ಏನು ಮ್ಯಾಜಿಕ್ ಅಲ್ಲ, ಸಿಂಪಲ್. ನಿಮ್ಮ ಪಿತೃಗಳಿಗೆ ನೀವು ಶ್ರಾದ್ದ ಮಾಡಿ, ಅದಾದಮೇಲೆ ಅವರ ಕೃಪೆಗೆ ಪಾತ್ರರಾಗಿ, ಆಮೇಲೆ ಅವರ ಕಡೆಯಿಂದ ಎಲ್ಲ ರೀತಿಯಿಂದ ಆಶೀರ್ವಾದ ಪಡೆದು ಎಲ್ಲರೂ ಹ್ಯಾಪಿಯಾಗಿರಿ. ಈ ವಿಡಿಯೋ ನಿಮ್ಮ ಹತ್ರ ಬಂದಿದೆ ಅಂದರೆ ಇದರ ಆಪರ್ಚುನಿಟಿ, ಇಂಥ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಅದರೊಟ್ಟಿಗೆ ಸ್ವಲ್ಪ ಜನಗಳಿಗೂ ಹಂಚಿ, ಅಂದರೆ ಅವ್ರು ಎಲ್ಲರಿಗೂ ಮಾಹಿತಿ ಹಂಚಿ. ಮಾಹಿತಿ ಹಂಚೋದ್ರಿಂದ ಅಂದರೆ ನನ್ನ ಪಾಯಿಂಟ್ ಏನಪ್ಪ, ನನ್ನ ಪಾಲಿಸಿ ಏನಪ್ಪ ಅಂದರೆ, ನಾನು ಚೆನ್ನಾಗಿರ್ಬೇಕು, ನನ್ನ ಜೊತೆ ಇರೋರು, ನನ್ನ ಜೊತೆ ಇಲ್ದಿರೋರು ಎಲ್ಲರೂ ಚೆನ್ನಾಗಿರ್ಬೇಕು. ಅವಾಗೇನಾಗುತ್ತೆ, ಸಂತೋಷ ಹೆಚ್ಚುತ್ತೆ, ಸಂತೋಷ, ಸಮೃದ್ಧಿ, ಅದರೊಟ್ಟಿಗೆ ಎಲ್ಲ ರೀತಿಯಿಂದ ಪ್ರಗತಿ ಎಲ್ಲ ಆಗುತ್ತೆ. ಸೊ ಹಾಗೆ ನೀವು ಕೂಡ ನಿಮ್ಮ ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರ ಜೊತೆ ಇದನ್ನು ಹಂಚಿ. ಡೆಫಿನೆಟ್ ಆಗಿ ನೀವು ಸಂತೋಷವಾಗಿರ್ತೀರಾ, ನಿಮ್ಮ ಫ್ಯಾಮಿಲಿ ಸಂತೋಷವಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ಎಂಥ ಸಂಕಟ ಬಂದ್ರೂ ಎದುರಿಸ್ತೀರಾ, ಹ್ಯಾಪಿಯಾಗಿರ್ತೀರಾ. ಧನ್ಯವಾದಗಳು.